Chilli plot.
ಹತ್ತಿ ಚಿಲ್ಲಿ ಪ್ಲಾಟ್.
ಓಕೆ.
ಹಾ, ಹಾಗಿದ್ರೆ
ನಮ್ಮ ಉಮೇಶ್ ಮಾಮ ಅವರು 2 ರೂಪಾಯಿ ಕಾಣಿಕೆ ಕೊಟ್ಟಾರ ಮಾವ. Thank you so much, thank you.
ಮಾಮ ಅಂತ ಹೇಳತ್ತೀರಿ, ಕಚ್ಚಿ ಗಿಚ್ಚಿ ಸಲ ಬಿಡಬೇಡ ಮತ್ತ.
ಅವ್ರಂತೂ ಕೊಟ್ಟಿಲ್ಲ, ಅವ್ರ ಹೆಸರ ಮ್ಯಾಗ ಯಾರ ಕೊಟ್ಟು ಅವ್ರದ್ದು ಹವಾ ಮಾಡತ್ತಾರ ಆಟ. ನೋಡಿದ್ರ ಗೊತ್ತಾಕೈತೆ, ಮಾಮ ಕೊಡವಲ್ಲ ಅವ, ಬರೇ ಹೂವ ತೋರ್ಸವ. ಏ ಕಾಕ, ಒಂದ್ ಎರಡು ದಿನ ಕರ್ಕೊಂಡು ಹೋಗು, ಕಸ ಪಸ ಮೊಸರು ತಿಕ್ಕ ಕಲಸ, ಆಕಿ ಏನೂ ಬರೋದಿಲ್ಲ. ಹಾ, ಆಕಿ ಕೈ ಮೈ ಕೊಡೋಣ.
ಏ, ಎಲ್ಲ ಮಾಡ್ತೀನಿ ನಾನು.
ಆತ ನಮ್ಮ ಕಾಕ ಹೂ ಅನ್ನೋಂಗ ಪ್ರಪೋಸ್ ಮಾಡು.
ಹೌದಾ?
ಹ್ಮ್.
ಉಮೇಶ್ ಮಾವ ಬರ್ರಿ ಒಂಚೂರ ಸ್ಟೇಜ್ ಮೇಲೆ.
ಹಾ ಹಾ, ಕಾಕ ಬಾನಿ.
ಧೈರ್ಯ ಬಾ, ಧೈರ್ಯ ಬೇಕಲ್ಲ ನನ್ನ ನಿಂದ್ರಕ್ಕ.
ಏ ಕಾಕ, ಗಂಡ್ಮಕ್ಳ ಮರ್ಯಾದೆ ಪ್ರಶ್ನೆ ಐತ್, ಬಾರೋ ಕಾಕ.
ಧೈರ್ಯ ಬೇಕಲ್ಲ.
ಬರ್ಲಿ ಹುಲಿಗೆ ಮ್ಯಾಗ ಬರ್ಲಿ, ಹುಲಿ ಬರ್ಲಿ.
ಧೈರ್ಯ ಮೀಟ್ರ್ ಮೀಟ್ರ್ ಬೇಕಮ್ಮ, ಮೀಟ್ರ್ ನನ್ನ ಮುಂದೆ ನಿಂದ್ರಕ್ಕ.
ಕಾಕ ನೋಡು, ಮೀಟರ್ ಬಗ್ಗೆ ಮಾತಾಡ್ತಾಳ, ಕೌಂಟರ್ ಕೊಡಿ ಅಂತ ಬಾ ಮ್ಯಾಗ.
ಏ, ಅಂಜಿಕೆ, ಭಯ ಭಯ ಹಾ
ಬಾ ಬಾ ಇಲ್ಲಿ ಮೈಲಾರಿ, ನಾವು ಇಬ್ರು ಕೂಡ ಇದೀವಿ ಬಾ. ಒಟ್ಟ ತಲೆ ಕೆಡಿಸೋಬೇಡ, ನಾವು ಇರೋ ತನಕ ಅಂಜಬೇಡ. ಹೇಳ ಹೇಳ ಹೇಳ.
ಬೇರೆ ಕರ್ಕೊಂಬ ಮ್ಯಾಗ, ಬಿಡಬೇಡ ಬಿಡಬೇಡ, ಮ್ಯಾಗ ಹಾಕೊಂಬರ್ರಿ.
ಅದ ಹೇಳಿಲ್ಲ ಹೇಳಿಲ್ಲ, ನನ್ನ ಮುಂದೆ ನಿಂದ್ರಲಕ್ಕ ಧೈರ್ಯ ಬೇಕು, ಧೈರ್ಯ.
ಸಿಂಹ ಗುಡುಗುಡುಗುವ ಗುಂಗಿನಲ್ಲಿ ಎದೆಗುಂಗದೆ ಯಾರು ಮರಿ ಸಿಂಹ.
ನಿನ್ನ ಅವನ ಮೀಟರ್ ಅಲ್ಲ, ನೀ ಕ್ವಾರ್ಟರ್ ಸಿಕ್ಕ ಭೇಟಿ ಆಗ್ಬೇಕು ನೀ. ಹಾ, ಈಗ ಉಮೇಶ್ ಕಾಕಾಗ ಪ್ರಪೋಸ್ ಮಾಡ್ಬೇಕು.
ಗುಲಾಬಿ ಮಾವ,
ಗುಲಾಬಿ. ಹಾ,
ಗುಲಾಬಿ ಹೂ ಬೇಕಂತ.
ಗುಲಾಬಿ ಸದಾ ಆತ್ ನೋಡ.
ನೀ ಎಲ್ಲಿ ಹೊಲಕ್ಕೆ ಹೋಗೋಣಪ್ಪ ಹುಡುಕೊಂಡು? ಸದಾಶಿವ್ ಗುಲಾಬಿ.
ಸದಾಶಿವ ಗುಲಾಬಿ, ಯಾವ್ದಾರ ಒಂದು ಗುಲಾಬಿ ಹೂ ಕೊಡ್ರಿ ಏನ್ರ.
ಹಾ, ಏ ಅಣ್ಣ, ಎಲ್ಲಿ ಹಾಕಿ ಕಾತಲ್ದಾಗ ಗುಲಾಬಿ ಅವತಾರ ಯಾವ ತರ್ತೀಯ ಅಣ್ಣ? ದಯವಿಟ್ಟು ಇಲ್ಲಿ ಯಾರು ಕಷ್ಟಪಟ್ಟು ಒಂದು ಹೂವಿಲ್ಲ.
ಬೇನ್ ತಬ್ಲ ಕೊಡಪ್ಪ ಒಂದು ಗುಂಸಿ. ಹಾ, ಹರಿದು ಹೋಗಿದಾರೆ.
ಹೋಗಿ ಹೋಗಿ ಹೋಗಿ.
ಹೋಗಿ ಹೋಗಿ
ಹಾ, ಅವನ್ ನಮ್ಮ ಹಳೆಯನಪ್ಪ ಅವ.
ದೊಡ್ಡದು ಬರ್ರಿ.
ಏ ಅಣ್ಣ, ಬಾಳ ಮುರಿಬೇಡ್ರಿ ಗಿಡ. ಹಾ, ಸ್ವಲ್ಪ ಒಂದ್ ಒಂದ್ ಎಳೆ.
ಹಾ,
ನಮ್ಮ ನಾಟಕ ಕಲಾವಿದರು, ಹಿರಿಯ ಕಲಾವಿದರು.
ಉಮೇಶ್ ಮಾಮ
ಏ ಮತ್ತೇನ ಬ್ಯಾರೆ ಮಾಡ್ಯಾವ ನೀ?
ಅಲ್ಲಿ ಕೊಡು, ಅಲ್ಲಿ ಕೊಡು.
ಆಕ್ರೆ ಫಸ್ಟ್ ಫಸ್ಟ್ ನಿಂದ, ಆ ನಂತರ ಕಾಕ ನಾ ಜೂಮ್ ಹಾಕ್ತೀನಿ.
ಮಾ ಕೊಡು.
ನಾವಿಬ್ರು ಒಂದೊಂದು ಹಾಡ ಆಡ್ತೀವಿ.
ಹಾ, ನಾನು ವೀರು ನಿಮ್ ಲವ್ ಫುಲ್ ಡೀಪ್ ಹೋಗೋಂಗ ಒಂದ್ ಹಾಡ ಆಡ್ತೀವಿ.
ಹಾ,
ಹಾ ಹಾ.
ಹೌದಾ? ಉಮೇಶ್ ಮಾವ,
ನಿನ್ನಂತ ಅಪ್ಪ ಇಲ್ಲ.
ಗುಲಾಬಿ ಮಾವ.
ಏ ಇಲ್ಲ, ಟ್ಯೂನ್ ಚೇಂಜ್ ಮಾಮ.
ಇದು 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 ಸರಿ ಇಲ್ಲ ಹಾಡು. ಹಾ ಹಾ, ಚಾಲು.
ಹಾ,
ಸದಾಶಿವ್ ಗುಲಾಬಿ ಮಾಮ.
ಗುಲಾಬಿ ಮಾವ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ,
ಏ ಅಣ್ಣ ಹನಿ ಹನಿ ಹೊಡ್ಕೊಳತ್ತಾನಪ್ಪ ಅಂದ್ರ ಲಕ್ಷ್ಮಿ ಮ್ಯಾಲ ನಿಜವಾಗ್ಲೂ ಲವ್ ಆಗಿಬಿಟ್ಟೈತೆ ನೋಡೋಣ ಮತ್ತ.
ಏ ವೀರು, ಇದು ಹಾಡ ನಾ ಹೇಳಿನಿಲ್ಲ.
ಏ ಇದು ಬೇಡ ಬೇಡ, ಇದು ಇದು ಚಲೋ ಚಂದ.
ಟ್ಯೂನ್ ಚೇಂಜ್ ನಮ್ಮ. ಹಾ.
ರೊಮ್ಯಾಂಟಿಕ್ ರೊಮ್ಯಾಂಟಿಕ್
ಹಾ, ರೊಮ್ಯಾಂಟಿಕ್, ಫುಲ್ ರೊಮ್ಯಾಂಟಿಕ್.
ಫುಲ್.
ಹಾ, ಇದು ಎಂದೂ
ರೊಮ್ಯಾಂಟಿಕ್.
ಹಾ
ಮುಗಿಲಾರ್ದ ಹಾಡೈತು ಅದು.
ಹಾ.
ಹಾ, I love you ಅಣ್ಣ. ಏ
ಮರಳಿ
ಅಳಿಬಾರದೂರಿಗೆ ನಿನ್ನ ಪಯಣ ಏ
ಬಾಯ್ ಬಾಯ್ ಬಾಯ್. ಏ ಅಣ್ಣ, ಚಲೋ ಒಂದು ಆಡ್ಬೇಕಿಲ್ಲ.
ಇದು ರವಿಚಂದ್ರನ್ ಹಾಡೋಣ.
ನಾನ್ ನಿನಗ. ಹಾ, ರವಿಚಂದ್ರದ್ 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 ಹಾಡ್ರಿ.
ಏ ರವಿಚಂದ್ರ ಯಾವ್ದು ಗೊತ್ತನ?
ಯಾವುದು?
ಇಲ್ಲ, ಡಾಕ್ಟರ್ ರಾಜ್ಕುಮಾರ್ ಹಾಡೋಣ.
ಹಾ ಹಾ.
ಚಿನ್ನ ಈ ರಾತ್ರಿ ಬಾಳಲ್ಲಿ ಬರದು ಇನ್ನೆಂದು ಹೂಮಂಚ ನಮಗಾಗಿದೆ. ಚಿನ್ನ, ಏ ಚಿನ್ನ,
ಹೇಳು ಗುಲಾಬಿ ಮಾವ.
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿ ಅಂತ ಕಣ್ಣು.
ಅರಳಿತು ಬೆಂಕಿ ಅಂತ ಅಣ್ಣಂದು ಉದರಿತು.
ಈ ಕೈ ಬಿಡು, ನಾ ಹಾಕ. ಏ ದಯವಿಟ್ಟು ನಮ್ಮ ಗುಲಾಬಿ ಕಾಕ ಒಂದು ನಾಟಕ ಡೈಲಾಗ್ ಹೇಳ್ಬೇಕ್ರಿ.
ಹೌದಾ? ಏ, ಬರ್ಲಿ ಚಪ್ಪಾಳೆ.
ಎಲ್ರು ಎಸ್ ಅಂದ್ರೆ ಹೇಳಿಸ್ರಿ ಡೈಲಾಗ್. ಹಾ ಬಿಡ್ಸು, ಬರಬರಿ ಐತಿ. ಆಕ್ಚುಲಿ ನಾಟಕ ಕಲಿಸೋ ಗುರುಗಳು ಇವತ್ತ ಗುರುಗಳ, ನೀವು ನಮಗೋಸ್ಕರ ಒಂದು ನಾಟಕ ಡೈಲಾಗ್ ಹೇಳಬೇಕು. ಆಪ್ಷನ್ಸು ಭರತಿ.
ಲಕ್ಷ್ಮಿ,
ಕುಬೇರನ ಆಗರವನ್ನು ಮೆಟ್ಟಿ ನಿಂತ ಈ ಕರ್ಮೇಂದ್ರನ ಹಾಗಾಗಿ ಇಲ್ಲಿ ನಾನು ಆ ಜಯಶ್ರೀಯನ್ನು ಕಾಣಲೇಬೇಕು. ರೂಪದ ರಾಶಿಯನ್ನು ಹೊತ್ತು ಸುರಸುಂದರಿಯಾಗಿ ನಿಂತಿರುವ ಈ ಜಯಶ್ರೀಯ ಕಣ್ಣ
ಅಹೇ!
ನಾನಾಗದಿದ್ದರೆ my name is Karmendra.
ಆ. ಅಹೇ!
Krishna Krishna
ಏಯ್!
ಆ ನಿನ್ನ ಶ್ರೀಕೃಷ್ಣ ಓಡುತ್ತಿರುವನು.
ನೀ ಕೃಷ್ಣ ಅನ್ಬೇಡ, 16,000 ಮಂದಿ ಯಾರನ್ನಂತ ಹಿಡಿಬೇಕು ಅವ ಕಾಕ.
ಕೃಷ್ಣ,
ಅವಿ ನಿನ್ನ ಕೀಸಿ ಶ್ರೀಕೃಷ್ಣ ಈಗ ನಿದ್ರಿಸುತ್ತಿರುವನು.
ದ್ರೌಪದಿಯನ್ನ ಸೆರೆಯಲ್ಲಿ ಇಳಿದಿದ್ದಾನೆ.
ಈ ದುಷ್ಟ ಕಾಮುಕನನ್ನು ಶಿಕ್ಷಿಸು ಬಾ ಅನ್ನ ನಾವನ್ನ ನಿನ್ನ ಕೈಯ ಸಿಕ್ಕ ಏನೇನ್ ಹಾಕಿ ಏನು.
ಮಾವ, ನಿನಗೆ ಪ್ರಪೋಸ್ ಮಾಡ್ಲಿಲ್ಲ ನಾನು.
ಆ ನಿನ್ನ ಕಿಸ್ನ ಮಲಗುತ್ತಿರುವನು ಈಗ.
ಓಕೆ, ನಮ್ಮ ಬಸವಣ್ಣನ ಅಪೇಕ್ಷೆ ಮೇರೆಗೆ ಒಂದು ಗೀತೆ. Sound sound.